ಈಗಾಗಲೇ ಡಾಕ್ಟರ್ CN. Manjunath MP ಆಗಿದ್ದಾರೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಸಿ.ಎನ್. ಮಂಜುನಾಥ್ ಬಗ್ಗೆ ಚರ್ಚೆ ನಡೀತಾ ಇದೆ. ಆನೇಕಲ್ ಸಮಾವೇಶದಲ್ಲಿ CP. Yogeshwar ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇಶದ ಹಿತದೃಷ್ಟಿಯಿಂದ ಜೆಡಿಎಸ್ ಬಿಜೆಪಿ ಹೊಂದಾಣಿಕೆಯಾಗಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ಸೇವೆ ಅಪ್ರತಿಮವಾದದ್ದು. ಜೊತೆಗೆ ಕನಕಪುರದಲ್ಲಿ ಇವತ್ತು ಡಿ.ಕೆ. ಸುರೇಶ್ ಒಬ್ಬಂಟಿಯಾಗಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಈಗಾಗಲೇ ಡಾಕ್ಟರ್ ಸಿ.ಎನ್. ಮಂಜುನಾಥ್ ಎಂಪಿ ಆಗಿದ್ದಾರೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಮಂಜುನಾಥ್ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತ ಆನೇಕಲ್ ಸಮಾವೇಶದಲ್ಲಿ CP. Yogeshwar ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇಶದ ಹಿತದೃಷ್ಟಿಯಿಂದ ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಆಗಿದೆ ಅಂತ ಹೇಳಿದ್ರು. ಆದರೆ ಚುನಾವಣೆ ಆಗೋಕ್ಕಿಂತ ಮುಂಚೆನೇ ಈಗಾಗಲೇ ಮಂಜುನಾಥ್ ಅವರು ಗೆದ್ದಿದ್ದಾರೆ ಅಂತ ಹೇಳಿದ್ದಾರೆ.
ಬಡವರು ಕೆಲಸ ಮಾಡೋಕೆ ಉಪಯೋಗಿಸ್ತಾ ಇಲ್ಲ. ಇವರು ದರ್ಪ ದೌರ್ಜನ್ಯ ಇದರ ಅಧಿಕಾರದಿಂದ ರಾಜಕಾರಣವನ್ನ ಒಂದು ವೃತ್ತಿ ಬಿಸ್ನೆಸ್ ಆಗಿ ಮಾಡ್ಕೊಂಡಿದ್ದಾರೆ. ಈ ಒಂದು ವಿಡಿಯೋ ನೋಡ್ತೇನೆ ನಾನು. ನನ್ನ ಡಿ.ಕೆ. ಶಿವಕುಮಾರ್ ಆರ್ ಆರ್ ನಗರಕ್ಕೆ ಹೋಗ್ಬಿಟ್ಟು ಹೌಸಿಂಗ್ ಸೊಸೈಟಿಗೆ ಹೋಗ್ತಾರೆ. ಅಲ್ಲಿ ಹೇಳ್ತಾರೆ, "This is a business deal" ಅಂತಾರೆ. ಇದೊಂದು ವ್ಯಾಪಾರ ನಮಗೂ ನಿಮ್ಗೂ. ನೀವು ನನ್ನ ತಮ್ಮನ್ ಓಟ್ ಹಾಕ್ಬೇಕು, ಅವಾಗ ನಾನು ನಿಮಗೆ ನೀರು ಕೊಡ್ತೀನಿ, ಕರೆಂಟ್ ಕೊಡ್ತೀನಿ, NOC ಕೊಡ್ತೀನಿ, ಇಲ್ಲ ಅಂದ್ರೆ ಕೊಡೋಕ್ ಸಾಧ್ಯ ಇಲ್ಲ ಅಂತೇಳಿ ಡಿ.ಕೆ. ಶಿವಕುಮಾರ್ ಧಮಕಿ ಹಾಕ್ತಾರೆ. ಅಂದ್ರೆ ಇವರು ಇವತ್ತು ತಮ್ಮ ಏನು ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಅವ್ರಿಗೆ ಗೊತ್ತಾಗಿದೆ ಜನ ಅವ್ರ ಪರ ಇಲ್ಲ ಅಂತೇಳಿ. ಹಂಗಾಗಿ ಅವ್ರು ಇವತ್ತು ಬರೀ ತೋಳ್ಬಲವನ್ನ, ಅಧಿಕಾರವನ್ನು ಉಪಯೋಗಿಸಿ ತಮ್ಮನ್ನ ಗೆಲ್ಲಿಸಬೇಕು ಅಂತ ಡಿ.ಕೆ. ಶಿವಕುಮಾರ್ ಎಲ್ಲಾ ಕಡೆ ಸರ್ಕಾರಿ ಯಂತ್ರವನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ದೇವೇಗೌಡರ ಅನುಭವ, ಅವರ ರಾಜಕೀಯ ಭವಿಷ್ಯ, ಅವರ ರಾಜಕೀಯ ಅನುಭವ ನನ್ನ ವಯಸ್ಸಿಗಿಂತ ಜಾಸ್ತಿ ಅಂತ ಕಾಣ್ತದೆ. ನಾನು ನಾನೇ ಸೀನಿಯರ್ ಸಿಟಿಸನ್, ಅವ್ರಿಗೆ 65 ವರ್ಷ ರಾಜಕೀಯ ಅನುಭವ. ಹಾಗಾಗಿ ಗೌಡ್ರು ಬಹಳ ಯೋಚನೆ ಮಾಡಿ, ಆಲೋಚನೆ ಮಾಡಿ, ಈ ರಾಜ್ಯದ ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿ ಜೊತೆಗೆ ಜೆಡಿಎಸ್ ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.